ನಾನು ಮತದಾರ ಸೇರುವ ಮೆಂಬರ್ನಲ್ಲಿ ನಾನು ಏನ್ ಕೇಳ್ತೇನಪ್ಪ ಅಂತಂದ್ರೆ, ಇವತ್ತ ಈ ಸಹಕಾರಿ ಸಕ್ಕರೆ ಕಾರ್ಖಾನೆಯನ್ನ ಖಾಸಗಿ ಅವರ ಕೈಯಿಂದ ನಾವು ಇವತ್ತು ಉಳಿಸಿಕೊಳ್ಳುವಂತ ಪರಿಸ್ಥಿತಿ ಇವತ್ತು ಬಂದಿದೆ. ಮತದಾರ ಪ್ರಭುಗಳು ಎಚ್ಚರ ಆಗ್ಬೇಕು ಇವತ್ತ. ತಾವು ಏನಾರ ಇದ್ರೊಳಗ ಎರಡು ಮಾಡಿದ್ದಾದ್ರ ನಕ್ಕಿ ಖಾಸಗಿ ಅವ್ರ ಕೈಯಲ್ಲಿ ಕಾರ್ಖಾನೆ ಹೋಗ್ತದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ನಾನು.
ಮತ್ತು ನಾವು ಎಲ್ಲ ರೈತರಿಗೆ ಇವತ್ತು ಕಳಕಳಿವಾಗಿ ಬೇಡ್ಕೋತೀನೋ, ಖಾಸಗೀಕರಣ ಮಾಡೋಕ್ಕೇನು ಹೊಂಟ್ಯಾರಲ್ಲ ಅವರಿಗೆ ಮತ ಹಾಕಂತ ನಮ್ಮ ಎಲ್ಲ ಒಂದು ಚೈನ್ ಚೈನ ಮತ ಹಾಕಿ ನಮ್ಮನ್ನು ಮತ್ತೊಮ್ಮೆ ನೀವೇನಾರ ಆರಿಸಿ ತಂದಿದ್ದ ಆತಂದ್ರೆ ನಾವು ಈ ಸೇವಾ ಮಾಡಕ್ಕೆ ತಯಾರಿದ್ದೀವಿ.
ಇಟ್ಕೊಂಡು ಇಲ್ಲಿ ಬಂದಿದ್ದೀವಿ. ಯಾವುದೇ ಕಾರಣಕ್ಕೂ ಕೂಡ ಖಾಸಗೀಕರಣ ಮಾಡ್ತಾರು, ಈ ಕಾರ್ಖಾನೆಯನ್ನ ಏನೋ ಮಾಡ್ತಾರು ಅಂತ ಈಗ ಅಪಪ್ರಚಾರ ಮಾಡಕತ್ತಾರ. ಆ ಬಂಡಮ್ಮ ದೇವಿಯ ಸಾಕ್ಷಿಯಾಗಿ ಆ ಬಂಡಮ್ಮ ದೇವಿ ಮೇಲೆ ಪ್ರಮಾಣ ಮಾಡಿ ಹೇಳ್ತೀನಿ, ಅಂತ ಒಂದು ಕೆಟ್ಟ ವಿಚಾರ ಇಟ್ಕೊಂಡು ಇಲ್ಲಿ ನಾವು ಯಾರೂ ಬಂದಿಲ್ಲ. ಇದಕ್ಕೆ ಸಾಕ್ಷಿನ ಬಂಡಮ್ಮ ದೇವಿ. ಆ ಬಂಡಮ್ಮ ದೇವಿ ಮೇಲೆ ಪ್ರಮಾಣ ಮಾಡಿ ನಾವು 15 ಜನ ಹೇಳ್ತೀವಿ. ಇಲ್ಲಿ ಶಾಸಕರಾದಂತ ಬಾಬಾ ಸಾಹೇಬ್ ಪಾಟೀಲ್ ಅವರು ಅದಾರ. ಅಂತ ಒಂದು ಕೆಟ್ಟ ಆಸೆಯನ್ನು ಇಟ್ಕೊಂಡು ಇಲ್ಲಿ ನಾವು ಬಂದಿಲ್ಲ.